ಶ್ರೀ ಸವಿತಾ ಮಹರ್ಷಿ ದೇವಸ್ಥಾನದ ಲೋಕಾರ್ಪಣೆ ಸಮಾರಂಭವನ್ನು ಮತ್ತು ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಸವಿತಾ ಸಮಾಜದ ಜಿಲ್ಲಾ ಅಧ್ಯಕ್ಷ ಆನಂದ್ ವಾರಿಕ್ ಹೇಳಿದರು. Kalburgiಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಶ್ರೀ ಸವಿತಾ ಮಹರ್ಷಿ ಮಂದಿರ ನಿರ್ಮಾಣವಾಗಿದ್ದು ಫೆಬ್ರವರಿ ಮೂರರಂದು ಹೋಮ ಹವನ, ನವಗ್ರಹ ಪೂಜೆ, ಫೆಬ್ರವರಿ ನಾಲ್ಕರಂದು ಮಂಗಳವಾರ ರಥಸಪ್ತಮಿ ದಿನದಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಲೋಕಾರ್ಪಣೆಗೊಳ್ಳಲಿದೆ. ಈ ಒಂದು ಕಾರ್ಯಕ್ರಮಕ್ಕೆ ರಾಜ್ಯ ಹಾಗೂ ರಾಷ್ಟ್ರಮಟ್ಟದ ಸಮಾಜದ ಮುಖಂಡರು ಆಗಮಿಸುತ್ತಿದ್ದು, ಸವಿತಾ ಪೀಠದ ಸವಿತಾನಂದ ಮಹಾಸ್ವಾಮೀಜಿ, ಹವಾಮಲ್ಲಿನಾಥ ಮಹಾರಾಜರು, ಸ್ವಂತದ ಶ್ರೀ ಶಂಕರಲಿಂಗೇಶ್ವರ ಮಹಾರಾಜರು, ಹಿರೇರೋಜ ಮಠದ ಶಟಸ್ಥಲ ಬ್ರಹ್ಮ ಕೆಂಚಬಸವ ಶಿವಾಚಾರ್ಯರು, ಗುಡ್ಡೆಮಾರನಹಳ್ಳಿಯ ಭವ್ಯ ತಾಯಮ್ಮನವರು ದಿವ್ಯ ಸಾನ್ನಿಧ್ಯ ವಹಿಸಲಿದ್ದಾರೆ. ಇನ್ನು ಅಂದು ದಿನ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸವಿತಾ ಸಮಾಜದ ಮಂದಿರದಿಂದ ಸಮುದಾಯದ ಮಹಾನ್ ಪುರುಷರ ಮೆರವಣಿಗೆ ಮೂಲಕ ಕಲಬುರಗಿ ನಗರದ ಡಾಕ್ಟರ್ ಎಸ್ ಎಂ ಪಂಡಿತ್ ರಂಗಮಂದಿರದಲ್ಲಿ ಜಯಂತ್ಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದರು. ಇನ್ನು ರಂಗಮಂದಿರದಲ್ಲಿ ಅಂದಿನ ದಿನದಂದು ಮಣ್ಣೂರು ಆಸ್ಪತ್ರೆ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರ, ಅನುಗ್ರಹ ಕಣ್ಣಿನ ಆಸ್ಪತ್ರೆ ವತಿಯಿಂದ ಉಚಿತ ಕಣ್ಣಿನ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸಾ ಶಿಬಿರ, ಡಾಕ್ಟರ್ ಪಿ ಎನ್ ರಾವ್ ಅವರಿಂದ ಉಚಿತ ಮೂಲವ್ಯಾಧಿ ತಪಾಸಣೆ ಶಿಬಿರ ಹಮ್ಮಿಕೊಳ್ಳಲಾಗಿದೆ ಎಂದರು.
Kalburgi ನಗರದ ನೆಹರು ನಗರ ಬಡಾವಣೆಯ ಒಂದು ಜಿ ಡಿ ಕಾಲೋನಿಯಲ್ಲಿ ನಾವು ಸ್ಥಾಪಿಸಿದ್ದೀವಿ. ನಮ್ಮ ಒಂದು ಬರೇ ನಮ್ಮ ಕುಲಬಾಂಧವರ ಒಂದು ಸಹಕಾರದಿಂದ, ಮತ್ತು ಯಾರ ಹತ್ರ ಏನು ಯಾವುದೇ ರೀತಿಯ ದೇಣಿಗೆ ತಗೊಂಡಿಲ್ಲ, ನಮ್ಮ ಕುಲಬಾಂಧವರ ದೇಣಿಗೆಯಿಂದ ಮಾಡ್ತಾ ಇರೋದು. ಇದೇ ನಾಲ್ಕನೇ ತಾರೀಕು ರಥಸಪ್ತಮಿ ದಿನದಂದು ಪ್ರತಿ ವರ್ಷ ರಥಸಪ್ತಮಿ ದಿನದಂದು ಸವಿತಾ ಮಹರ್ಷಿಯವ್ರ ಜಯಂತ್ಯೋತ್ಸವ ಆಚರಣೆ ಮಾಡ್ತೀವಿ. ಅದಕ್ಕೆ ದಿವಸ ಅಂತ ಬರಲ್ಲ, ರಥಸಪ್ತಮಿ ಯಾವ ದಿವಸ ಇರುತ್ತೆ ಆ ದಿವಸ ಮಾತ್ರ ನಾವು ಮಹರ್ಷಿ ಜಯಂತ್ಯೋತ್ಸವ ಆಚರಣೆ ಮಾಡ್ತೀವಿ. ಈ ವರ್ಷ ವಿಶೇಷವಾಗಿ ನಾವು ಕಲಬುರಗಿಯಲ್ಲಿ ಸವಿತಾ ಮಹರ್ಷಿಯವರ ಮಂದಿರವನ್ನು ಲೋಕಾರ್ಪಣೆ ಮಾಡುವ ಮೂಲಕ ವಿಶೇಷವಾಗಿ ನಾವು ಆಚರಿಸ್ತಾ ಇದ್ದೀವಿ. ಅದಕ್ಕೆ ನಮ್ಮ ಸವಿತಾ ಪೀಠದ ಪೀಠಾಧಿಪತಿಗಳು ಶ್ರೀ ಸವಿತಾನಂದನಾಥ ಮಹಾಸ್ವಾಮೀಜಿಗಳು, ಹವ ಹವಾಮಲ್ಲಿನಾಥ ಸ್ವಾಮೀಜಿಗಳು, ಸ್ವಂತದ ಶಂಕರಲಿಂಗೇಶ್ವರ ಶಂಕರಲಿಂಗ ಮಹಾರಾಜರು ಹಾಗೂ ಕೆಂಚಬಸವೇಶ್ವರ ಶಿವಾಚಾರ್ಯರು, ಗುಡೇಮಾರನಹಳ್ಳಿಯ ಭವ್ಯತಾಯಮ್ಮನವರು ದಿವ್ಯ ಸಾನ್ನಿಧ್ಯ ವಹಿಸ್ ವಹಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಅವತ್ತಿನ ದಿವಸ ಒಂಬತ್ತು ಗಂಟೆಗೆ ಮಹಾಮಂಗಳಾರತಿ ನಂತರ ಹತ್ತು ಗಂಟೆವರೆಗೂ ವೇದಿಕೆ ಕಾರ್ಯಕ್ರಮ ಇರುತ್ತೆ. ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ನಮ್ಮ ಸಮುದಾಯದ ಮಹಾನ್ ಪುರುಷರು ಸಂತ ಸೇನಾ ಮಹಾರಾಜರು, ಮಹಾಪದ್ಮನಂದರು, ಚಂದ್ರಗುಪ್ತ ಮೌರ್ಯರು, ಸಾಮ್ರಾಟ್ ಅಶೋಕ ಚಕ್ರವರ್ತಿ, ಆಚಾರ್ಯ ಉಪಾಲಿ, ಶಿವಕಾಶಿ, ಜೀವಾಜಿ ಮಹಾಲೆ, ಬಿಜ್ಜಳ ಮಹಾರಾಜರು, ಕರ್ಪೂರಿ ಠಾಕೂರ್ ಇವರೆಲ್ಲರ ಭಾವಚಿತ್ರದ ಭವ್ಯ ಮೆರವಣಿಗೆ ಶ್ರೀ ಸವಿತಾ ಮಹರ್ಷಿಯವರ ಒಂದು ಭಾವಚಿತ್ರ ಕೂಡ ರಥೋತ್ಸವದಲ್ಲಿ ಮೆರವಣಿಗೆ ಮಾಡುವ ಮೂಲಕ ಮುಖಾಂತರ ನಾವು ಪಂಡಿತ್ ರಂಗ ಮಂದಿರದಲ್ಲಿ ಒಂದು ಜಯಂತ್ಯೋತ್ಸವ ಕಾರ್ಯಕ್ರಮ ಆಚರಣೆ ಮಾಡ್ತಾ ಇದ್ವಿ. ಮೊಟ್ಟ ಮೊದಲಿಗೆ ನಾವು ಒಂಬತ್ತು ಗಂಟೆಗೆ ಇಲ್ಲಿ ಮಹಾಮಂಗಳಾರತಿ ಇರುತ್ತೆ. ಅವತ್ತಿನ ದಿವಸ ಎಲ್ಲ ಸಮಾಜದ ಕುಲಬಾಂಧವರು, ಚಿಂತಕರು ಹಾಗೂ ಇತರೆ ಸಮುದಾಯದ ಮುಖಂಡರುಗಳಿಗೂ ಆಹ್ವಾನಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹಾಗೂ ಎಲ್ಲ ಶಾಸಕರಿಗೆ, ಜನಪ್ರತಿನಿಧಿಗಳಿಗೆ ನಾವು ಆಹ್ವಾನ ಪತ್ರಿಕೆ ನೀಡಿದ್ದು, ಅದೇ ದಿವಸ ಸರ್ಕಾರದ ವತಿಯಿಂದ ಕೂಡ ಆಚರಣೆ ಮಾಡ್ತಾ ಇದ್ದಾರೆ. ಮತ್ತೆ ಅವತ್ತಿನ ದಿವಸ ಸ ಪಂಡಿತ್ ರಂಗಮಂದಿರದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಮಣೂರು ಹಾಸ್ಪಿಟಲ್, ಮಣೂರು ಮಲ್ಟಿ ಸ್ಪೆಷಲ್ ಆಸ್ಪತ್ರೆ ವತಿಯಿಂದ, ನಂತರ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸಾ ಶಿಬಿರ ಅನುಗ್ರಹ ಕಣ್ಣಿನ ಆಸ್ಪತ್ರೆ ವತಿಯಿಂದ, ನಂತರ ಮೂಲವ್ಯಾಧಿ ಶಿಬಿರ ಪಿ ಎನ್ ರಾವ್ ಹಾಸ್ಪಿಟಲ್ ವತಿಯಿಂದ ಆಯೋಜನೆ ಮಾಡಿದ್ದೀವಿ. ಇದರದೆಲ್ಲ ಸದುಪಯೋಗ ತಗೋಬೇಕು, ಹೆಚ್ಚಿನ ಜನಸಂಖ್ಯೆಯಲ್ಲಿ ಭಾಗವಹಿಸಬೇಕಂತ ಹೇಳಿ ತಾವು ತಮ್ಮ ಪತ್ರಿಕೆ ಮುಖಾಂತರ ನಾವು ಮನವಿ ಮಾಡ್ಕೊತಾ ಇದ್ದೀವಿ.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. Kalburgi ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, paediatric, obstetric, gynaecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, Gubbi colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.